ಇದರಬೇಕಾದರೆ ನಮಸ್ಕಾರ ಹರಿ ಹೇಮ್ತಿ ಚೋಕ್ರವಲ್ ಪ್ರೆಸೆಂಟಿಯ ಮೊದಲನೇ ದಾರಿ ಬಂದಂತಹ ಎಲ್ಲಾ ಮಾರ್ಗಿನಲ್ಲಿ ಧನ್ಯವಾದಗಳು ಐದಾ ಥ್ಯಾಂಕ್ ಯು ಫಾರ್ ಹ್ಯವಿಂಗ್ ಮೀ ಟು इट्स ಅ ಪ್ಲೇಜರ್ ಐ ಆಕ್ಟುಲಿ ಹೇಮತಿ ಸೇಮ್ ಇನ್ನು ಕೃತ ಅಕಾಡೆಮಿಯಿಂದ ಬಹಳಷ್ಟು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮುಂಚೆ ನಾನು ಟಿ ಪಿ ಎಲ್ ಮ್ಯಾನೇಜರ್ ಆಗಿ ಒಂದು ಟೀಮ್ ಗೆ ಬಂದಿದೆ ಈಗ ನಮ್ಮ ಲೈಫ್ ನಮ್ಮ ಪ್ರೊಫೆಷನ್ ಯಾವುದೇ ಇರಬಹುದು ಯಾವ ಪ್ರೊಫೆಷನ್ ಆದರೂ ಕೂಡ ಕ್ರಿಕೆಟ್ ಅಂದ್ರೆ ಎಲ್ಲರೂ ಒಂದು ಅಪರ್ ಹ್ಯಾಂಡ್ ಲೈಕಿಂಗ್ ಇರುತ್ತೆ ಕ್ರಿಕೆಟ್

ಟೀಮ್ ರಚನೆ ಆಗುತ್ತೆ ಇವರು ಮೋಟೋ ಏನ್ நோடைய <laughs> ಎಷ್ಟು ಜನ ಕ್ರೀಡ್ ಮಾಡಿ ಎಲ್ಲರೂ ಇಲ್ಲಿ ಟ್ವೆಲ್ ಸ್ಪೆಷಲ್ ಆಗಿದೆ ಟ್ವೆಲ್ ಮಾಡ್ತಾ ಇರುವಂತಹ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಇಲ್ಲಿವರೆಗೂ ಅಂತ ಎಲ್ಲರೂ ಅನ್ಕೊಂಡಿದ್ವಿ ಸೊ ನಾವು what <laughs> you